ಆಫ್ಟರ್ ಕೆಲಸಕ್ಕೆ ರಜಾ ಹಾಕ್ಬಿಟ್ಟು ಬಂದಿದ್ದೀನಣ್ಣ. ಈ ಥರ ಎಲ್ಲ ಗೊತ್ತಿಲ್ಲ, ಈ ಥರ ಬರ್ತಾ ಇರಲಿಲ್ಲ. ಎಲ್ಲ ಒಂದು ಫಿಲಮ್ಗೆ ಹೋಗೋ ಇದು ನೋಡೋ ಹುಚ್ಚೇನು. ಅವ್ರ ಮನೇಲಿ ಆಡ್ಕೋಬರೋಣ, ಅವ್ರ ಮನೆಗಳಲ್ಲಿ ಅವ್ರ ಸ್ಟೇಡಿಯಂ ಆಡ್ಕೋಬೋದಲ್ಲ, ಇಲ್ಲಿ ಬಂದು ಮೈಸೂರಲ್ಲಿ ಆಡಬೇಕು.
KSCA ಅವರೇ ಫುಟ್ ಬಂಡಗಳೇ, ಯಾರು ನಾಲಾಯಕಳು.
ಲಿಮಿಟೆಡ್ ಸೀಟ್ಗಳು ಕೊಟ್ಟರೆ ಒಂದು 100-150 ಜನ ಒಳಗಡೆ ಆದರೂ ಬಿಟ್ಟರೆ ನಾವು ಖುಷಿಯಿಂದ ಮ್ಯಾಚ್ ನೋಡ್ಬೋದು ಆರಾಮಾಗಿ.
ನಾವು ದೇವದತ್ ಪಡಿಕ್ಕಲ್ ನೋಡೋಣ ಅಂತ ಬಂದಿದ್ದು, ಆಗಲಿಲ್ಲ.
ಅಣ್ಣ, ನಾನು ನಮ್ಮದು ನಗರ, ನಾನು ಮೈಸೂರಲ್ಲೇ ಇರೋದು.
ಏನು ಹೇಳ್ತಾ ಇದ್ದಾರೆ?
ಸ್ಟಾರ್ಟಿಂಗು ಕರ್ನಾಟಕ ಪ್ರೀಮಿಯರ್ ಲೀಗ್ ನಡೀತಿತ್ತು, ನೋಡ್ತಾಯಿದ್ದು. ಏನೋ ಕ್ಯಾಂಪ ಇದು ಬೆಡ್ಡಿಂಗ್ ಏನೋ ಇದಾಗ್ಬಿಟ್ಟು ನಿಲ್ಲಿಸ್ಬಿಟ್ರು. ಇವಾಗ ಮಹಾರಾಜ ಕಪ್ ಅಂತ ಮಾಡ್ಯಾರೆ, ಮಹಾರಾಜರ ಹೆಸರು ಕಪ್ ಮಾಡ್ಯಾರೆ. ಮೈಸೂರು ಪಬ್ಲಿಕ್ ನೋಡೋಕೆ ಬಿಡ್ತಿಲ್ಲ, ಏನಣ್ಣ ಅರ್ಥ? ಯಾಕಣ್ಣ ಬಿಡ್ತಾಯಿಲ್ಲ? ಏನಕ್ಕೆ ಮಾಡ್ತಾರೆ ಇದು ಮೈಸೂರು ಬಂದು? ಮಹಾರಾಜರ ಹೆಸರು ಕಪ್ ಮಾಡ್ತವ್ರೆ, ಮೈಸೂರು ಪಬ್ಲಿಕ್ ಅಲೌ ಇಲ್ಲ.
ಏನು ಹೇಳ್ತಾರೆ?
ಏನಣ್ಣ ಹೇಳೋ, ಏನು ಹೇಳಬೇಡಿ, ಇದು ಮೈಸೂರು ಮಾಡಲೇಬಾರ್ದು ಇವರು.
ಏನು ಹೇಳ್ತಾರೆ? ಅಲ್ಲ, ಏನು ಹೇಳ್ತಾರೆ ಸ್ಟೇಡಿಯಮಲ್ಲಿ? ಏನು ಕಾರಣ ಹೇಳ್ತಾ ಇದ್ದಾರೆ ಅಂತ?
ಕಾರಣ ಗೊತ್ತಿಲ್ಲ. ನಾವು ಇವಾಗ ಬಂದು ಒಳಗಡೆ ಟಿಕೆಟ್ ತಗೊಳಕ್ಕೆ ಬಂದು ಟಿಕೆಟ್ ಕೌಂಟ್ರ್ ಇಲ್ಲ ಅಲ್ಲಿ. 200 ಆಗಲಿ 300 ಆಗಲಿ 500 ಟಿಕೆಟ್ ತಗೋತೀವಿ, ಟಿಕೆಟ್ ಕೌಂಟ್ರ್ ಇಲ್ಲ ಅಣ್ಣ.
ಅಲ್ಲ, ಪಬ್ಲಿಕ್ಸು ಅಲೋ ಇಲ್ಲ ಅನ್ನೋದು ಗೊತ್ತಿತ್ತಂತ.
ನಮ್ಮದು ಚಾಮರಾಜನಗರ ಅಣ್ಣ, ಚಾಮರಾಜನಗರದಿಂದ ಬಂದಿದ್ದೀವಿ. ಏನಕ್ಕಲ್ಲ ನಮ್ಗೆ ಗೊತ್ತಿಲ್ಲ ವಿಷಯ ಇದು.
ಅಲ್ಲ, ಬರೀ ಪ್ಲೇಯರ್ಸ್ ಆಡಿದ್ರೆ ಏನು ಪ್ರಯೋಜನ? ಫ್ಯಾನ್ಸ್ ಇದೆ.
ಅವ್ರ ಮನೇಲಿ ಆಡ್ಕೋಬರೋಣ, ಅವ್ರ ಮನೆಗಳಲ್ಲಿ ಅವ್ರ ಸ್ಟೇಡಿಯಂ ಆಡ್ಕೋಬೋದಲ್ಲ, ಇಲ್ಲಿ ಬಂದು ಮೈಸೂರಲ್ಲಿ ಏನಕ್ಕೆ ಆಡಬೇಕು? ಮೈಸೂರಲ್ಲಿ ಏನಕ್ಕೆ ಆಡಬೇಕು?
ಅಲ್ಲ, ಸಾಕಷ್ಟು ಆಟಗಾರರು ಬಂದಾರೆ, ಅವ್ರು ನೋಡಬೇಕು ಅಂತ.
ಹಾಂ, ನಾವು ಮನೀಶ್ ಪಾಂಡೆ ನೋಡೋಕೆ ಬಂದು, ಮನೀಶ್ ಪಾಂಡೆ ಅಲ್ವಣ್ಣ ಇವತ್ತು? ಹಾಂ, ಬೆಂಗಳೂರು ಮನೀಶ್ ಪಾಂಡೆ ನೋಡೋಕೆ ಬಂದಿದ್ದೀವಿ. ಹಾಂ, ಅಲ್ಲ, ಮೈಸೂರಿಗೆ ಏನಕ್ಕೆ ಬಿಡ್ಬೇಕಣ್ಣ ಇವರು? ಮಹಾರಾಜರ ಹೆಸರು ಕಪ್ ಮಾಡ್ಯಾರೆ, ನಮ್ಮ ಮಹಾರಾಜರ ಹೆಸರು ಕಪ್ಪು, ಪಬ್ಲಿಕ್ ಅಲವಿಲ್ಲ. ಏನಕ್ಕೆ ಅಲವಿಲ್ಲ ಹೇಳ್ಬೇಕು ತಾನೆ ಇವರು. ನಾವು 200 ಆಗಲಿ 300 ಟಿಕೆಟ್ ಒಳಗಡೆ, ಇವಾಗ ನಮ್ಗೆ ಗೊತ್ತಿಲ್ಲ ವಿಷಯ ಇದು, ಸುಮ್ಮನೆ ಬಂದು ಇವಾಗ ಒಳಗಡೆ ಅಲವಿಲ್ಲ. ಏನು ನಡೆಸ್ತಾನೆ ಇದು ಮೈಸೂರು ಬಂದು?
ಕ್ರಿಕೆಟ್ ಸಂಸ್ಥೆಗೆ ಏನು,
ಹೋಗಿ ರಾಜಸ್ಥಾನ, ಕಲ್ಕತ್ತಾ, ಮುಂಬೈ, ಡೆಲ್ಲಿ ಎಲ್ಲಿ ಬೇಕಾದ್ರೆ ನಡೆಸ್ಕೊಳ್ಳಿ. ನಮಗೆ ಮಹಾರಾಜ ಕಪ್ಪೇ ಬೇಕಾಗಿಲ್ಲ. ಹಾಗಾದ್ರೆ ಮಹಾರಾಜ ಕಪ್ಪೇ ಬೇಡಣ, ಏನಕ್ಕೆ ಬೇಕಣ್ಣ ಇದು ಮಹಾರಾಜ ಕಪ್ಪು? ಏನು ಸೋಕಿಗೆ ಇದು? ಏನಕ್ಕಿದು? ಪಬ್ಲಿಕ್ ನೋಡೋಕೆ ಇಲ್ಲ ಅಂದರೆ ಏನಕ್ಕೆ ಕಪ್ಪಿದು? ಏನಕ್ಕೆ ಹೇಳಿ?
ಕ್ರಿಕೆಟ್ ಸಂಸ್ಥೆಗೆ ಏನು ಮನವಿ ಮಾಡ್ಕೊತಿದ್ದಾರೆ, ಏನಂತ ಕೇಳ್ಕೊತಾರೆ?
ನಮ್ಮ KSIC waste, KSIC ತಾನೇ ಅದು?
KSCA.
ಹಾಂ, ವೇಸ್ಟು ಅದು. ಅದು ಬಿಡಿ, ಇಲ್ಲಿ ಪಬ್ಲಿಕೇ ಇಲ್ಲ, ಬರೋರ್ಗು ಅಲ್ಲ ಫ್ರೀ ಬೇಡ, ದುಡ್ಡು ತಗೊಳ್ಳಿ, 200 ತಗೊಳ್ಳಿ, 300 ತಗೊಳ್ಳಿ, 500 ತಗೊಳ್ಳಿ, ಕೊಡ್ತೀವಿ ಸ್ಪಾಟಲ್ಲಿ ಅದಕ್ಕೆ ಥರ ಬಂದಿರೋದು ನಾವು. ಇಲ್ಲಿ ನೋಡಿ, ಇಡ್ರಿ ಅಣ್ಣ, ಅವರೆಲ್ಲ ಇಡ್ರಿ ಅಣ್ಣ, ಎಷ್ಟೋ ಜನ ಬಂದಾರೆ ಇಲ್ಲಿ. ಏನಕ್ಕೆ ಬಂದು ನಿಂತಿದ್ದಾರೆ ಇಲ್ಲಿ? ಅಲ್ಲಿ ಹಿಂಗೆ ಇಣಕಿ ಇಣಕಿ ನೋಡ್ಕೊಂಡು ಒಳಗೆ ಬಂದಿದ್ದಾರಾ? ತಪ್ಪ ಸರಿ ಅಣ್ಣ ಹೇಳಿದ್ದು.
ಅಲ್ಲೂರು ಸ್ಟೇಡಿಯಂ ಐತೆ, ಅಲ್ಲಾಡಿಸಿ ಅದ್ಬಿಟ್ಟು ಇಲ್ಲಿ ಮೈಸೂರು ಆಡ್ಬಿಟ್ಟು ಇವ್ರು ಬಿಡೋಕ್ಕಿಲ್ಲ ಅಂದ್ರೆ ಏನರ್ಥ ಅದು?
ಏನು ಹೇಳ್ತಾರೆ ಇವಾಗ?
ಹಾಂ, ನಾವು ನೋಡೋಕೆ ನಾವು ಅಭಿಮಾನಿ ಕಣ್ರಿ, ನಮ್ಮ ಕರ್ನಾಟಕದ ಉಸ್ಕೋಸ್ಕರ ಬಂದಿರೋದು ನಾವು. ಅದು ನೋಡೋಕೆ ಬಂದಿದ್ದೀವಿ, ಅದನ್ನ ಅಭಿಮಾನ ಇಟ್ಕೋಬೇಕು ಅವರು. ಅದ್ಬಿಟ್ಟು ಎಲ್ಲ ಬಾಗ್ಲಾಕೊಂಡು ಮುಚ್ಕೊಂಡು ಆಡ್ಸಿದ್ರೆ ಏನು ನ್ಯಾಯ ಅದು?
ಎಲ್ಲಿಂದ ಬಂದಿರೋದು?
ನಾ ಮೈಸೂರವರೇ, ನಾ ಬೇರೆ ಯಾರಲ್ಲ ಹೇಳ್ತಾ ಇರೋದು.
ಈಗ ಕೆಲವರು IPL match ನೋಡೋಕ್ಕಾಗಲ್ಲ, ಇಲ್ಲಾದ್ರೂ
ಹೌದು, ನೋಡೋಕೆ IPL ಮ್ಯಾಚ್ಗೂ ನಮಗೂ ಬಿಡೋಲ್ಲ, ಇಲ್ಲಿ ಲೋಕಲ್ ಮ್ಯಾಚ್ಗೂ ಬಿಡೋಲ್ಲ. ಇನ್ನೇನು ಪ್ರಯೋಜನ ಇವ್ರು ಇದ್ಬಿಟ್ಟು?
ಏನು ಕಾರಣ ಹೇಳ್ತಾರೆ ಸರ್?
ಎಲ್ಲ ಬಂಡುಕೋರರು ಕಂಡು ಇವರು, KSCA ಅವರೇ ಫುಟ್ ಬಂಡಗಳೇ, ಯಾರು ನಾಲಾಯಕಳು. ಮೈಸೂರಿಗೆ ಒಂದು ಸ್ಟೇಡಿಯಂ ಹೋಗ್ತಾ ಇಲ್ಲ ಅವ್ರಿಗೆ.
ಹಾಂ, ಇಲ್ಲ ಇಲ್ಲ, ಒಂದು ಸ್ಟೇಡಿಯಂ ತಗೊಳ್ಳೋಕೆ ಒಂದು ಲೆವೆಲ್. ಎಲ್ಲ ಸ್ಟೇಟಲ್ಲಿ ನೋಡಿ, ಎಲ್ಲ ಸ್ಟೇಟಲ್ಲೂ ಎಂತೆಂಥ ಸ್ಟೇಡಿಯಂ ಮಾಡಿದ್ದಾರೆ. ಈಗ ನಮ್ಮ ಯೋಗ್ಯತೆ ಮೈಸೂರಿಗೆ ಒಂದು ಸ್ಟೇಡಿಯಂ ತರೋಕ್ಕೆ ಆಗಿಲ್ಲ ಇವ್ರ ಕೈಲಿ. ಹಾಂ,
ಅಲ್ಲ, ಸಾಕಷ್ಟು ಜನ ಕ್ರಿಕೆಟ್ ನೋಡಬೇಕು ಅನ್ನೋ ಆಸೆ ಇರುತ್ತೆ.
ಅಭಿಮಾನಿಗಳು ಇದಂದ್ರೆ ಮೈಸೂರು ಇಲ್ವಾ ಅಂತ ಯಾರು ಅಭಿಮಾನಿಗಳು ಹಾಕಿ ಮ್ಯಾಚ್ ಹಾಕಿ ನೋಡಿ ಯಾಕೆ ಬಂದಾರೆ? ಈಗಲ್ಲೇ ಇಷ್ಟು ಜನ ಬಂದಿದ್ದಾರಲ್ಲ, ಏನಕ್ಕೆ ಬಂದಿದ್ದಾರೆ? ಹಾಂ, ಮ್ಯಾಚ್ ನೋಡೋಕೆ ತಾನೇ ಬರ್ತಾರೆ.
ಅಲ್ಲ, ಬೆಂಗಳೂರಲ್ಲಿ ಕಾಲು ತುಳಿತಾ ಐತಲ್ಲ, ಅದನ್ನ ನೆಪ ಹೇಳ್ತಾರೆ
ರೇ ಬ್ಯಾಂಗ್ಳೂರ್ ಕಾಲ್ತು ಅವ್ರದ್ದು ತಪ್ಪದು. ಬಾಂಬೆಲಿ ವರ್ಲ್ಡ್ ಕಪ್ ತಗೊಬಂದ್ರೆ ಅವಾಗ ಏನಾರು ಆದ್ರೆ ಸತ್ರ ಜನ ಅಲ್ಲಿ ಯಾಕೆ ಸತ್ತಿಲ್ಲ? ಇವರು ಈ ಪುಟ್ಕ ಸಿಸಾಗಲೇ ಜಗದಲ್ಲಿ ಎಲ್ಲನೂ ಕರ್ಸ್ಕೊಂಡು ಮಾಡ್ತೀನಿ ಅಂದ್ರೆ ಆಗುತ್ತಾ ಅದು? ವಿಧಾನಸೌಧದಲ್ಲಿ ಮಾಡ್ಬೇಕಂತಾರೆ, ಓಪನ್ ಏರಿಯಾದಲ್ಲಿ. ಅಲ್ಲಿ ಇದಿಲ್ವ ಅರಮನೆ ಪ್ಯಾಲೇಸು ಮಾಡಿ, ಅಲ್ಲಿ ಸಂತೋಷಕ್ಕೆ ಜನ ನೋಡ್ತಾರೆ.
ಅಟ್ಲೀಸ್ಟ್ ಲಿಮಿಟೆಡ್ ಸೀಟ್ ಆದರೂ ಅವಕಾಶ ಮಾಡಿಕೊಡ್ಬೇಕು.
ಹ್ಞೂ, ಅವಸರ ಮಾಡಬೇಕು. ಇದು ಸುಮ್ಮನೆ ಓವರ್ ಮುಂಚೆ ದುಂಬಿಲಿ ಬಿಟ್ಟಂಗೆ ಬಿಟ್ಬಿಟ್ಟು ಯಾರು ಕಂಟ್ರೋಲ್ ಮಾಡೋಕ್ಕಾಗ್ತಾ? ಪೊಲೀಸವ್ರು ಕಂಟ್ರೋಲ್ ಮಾಡೋಕ್ತಾ ಹೇಳಿ? ಅವ್ರಿಗೂ ಮಾಡೋಕ್ಕಾಗಲ್ಲ.
ಅಲ್ಲ, ಫ್ಯಾನ್ಸ್ಗೆ ಅವಕಾಶ ಮಾಡ್ಕೊಡು.
ಇದು ಮಾಡ್ತಾ ಇರೋದೇ ತಪ್ಪು ತಾನೇ ಇವರು.
ಭಾಳ ಬೇಜಾರಾಗ್ತೈತೆ ಸರ್. ಯಾಕಂದರೆ 2 ಇಯರ್ಸಿಂದ ಮೈಸೂರಿನಲ್ಲಿ ಮ್ಯಾಚ್ ಯಾವ್ದು ಮ್ಯಾಚು ಆಡಿಸಿಲ್ಲ. ಈ ವರ್ಷ ಆಡಿಸ್ತಾ ಇದ್ದಾರೆ. ನಾವು ಖುಷಿಯಿಂದ ಕಲ್ಯಾಣಗಿರಿಯಿಂದ ಬಂದಿದ್ದೀವಿ, ಒಂದು 15 ಕಿಲೋಮೀಟ್ರಿಂದ ದೂರ ಬಂದಿದ್ದೀನಿ. ಭಾಳ ಬೇಜಾರಾಗ್ತಾಯಿದೆ. ಹಿಂಗೆ ಮಾಡ್ರೆ ಚೆನ್ನಾಗಿರಲ್ಲ. ಏನಾದರೂ ಜನಗಳಿಗೆ ಟಿಕೆಟ್ ಅದು ಕೊಟ್ಟು ಒಳಗಡೆ ಬಿಟ್ಟರೆ ನೋಡಿ ಎಲ್ಲರೂ ಮ್ಯಾಚ್ ನೋಡ್ಬೋದು ಖುಷಿಯಿಂದ. ನೋಡಿ ಎಷ್ಟೋ ಜನ ಬಂದಿದ್ದಾರೆ ಇಲ್ಲಿ, ಪಾಪ ನೋಡೋಕ್ಕಂತ ತಾನೇ ಬರೋದು. ಭಾಳ ಬೇಜಾರಾಗ್ತಾಯಿದೆ. ಬೆಂಗಳೂರಲ್ಲಿ ಗೊತ್ತಿತ್ತು ಬೆಂಗಳೂರಲ್ಲಿ ಆಡ್ಸಲ್ಲ ಅಂತ, ಇಲ್ಲ ಅದು ಏನಾದ್ರು ಅರೇಂಜ್ಮೆಂಟ್ ಮಾಡಿದ್ರೆ ಚೆನ್ನಾಗಿತ್ತು. ಬೇಜಾರಾಗ್ತಾಯಿದೆ ಸರ್.
ಈಗ ಬೆಂಗಳೂರು ಪೊಲೀಸ್ನವರು ಕೂಡ ಭದ್ರತೆ ಕೊಟ್ಟಿದ್ದಾರೆ.
ಹ್ಞೂ ಸರ್, ಏನಾದರೂ ಒಂದು 500 ರೂಪಾಯಿ ಆದರೂ ಟಿಕೆಟ್ ತೊಗೊಂಡ್ರು ಏನಿಲ್ಲ, ಲಿಮಿಟೆಡ್ ಸೀಟ್ಗಳು ಕೊಟ್ಟರೆ ಒಂದು 100 150 ಜನ ಒಳಗಡೆ ಆದರೂ ಬಿಟ್ಟರೆ ನಾವು ಖುಷಿಯಿಂದ ಮ್ಯಾಚ್ ನೋಡ್ಬೋದು ಆರಾಮಾಗಿ. ಇಲ್ಲ ಭಾಳ ಬೇಜಾರಾಗ್ತಾಯಿದೆ ಇದು ಮಾಡಿದ್ದು.
ಒಂದು ಕಡೆ ಫ್ಯಾನ್ಸ್ ಆಗಿ ನಿಮಗೂ ಕೂಡ
ಫುಲ್ ನೋಡಿ ಇಲ್ಲಿ ಫ್ಯಾನ್ಸ್ಗಳು ಎಲ್ಲ ನೋಡಿ ಹೆಂಗೆ ನಿಂತಿದ್ದಾರೆ, ಎಲ್ಲರ ಮುಖ ಇಷ್ಟೇ ಇಷ್ಟ ಆಗಿಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ
KSCAಗೆ ಏನು ಹೇಳ್ತೀರಾ?
ಸರ್. ಏನಿಲ್ಲ, ಅದೇ ಅವಕಾಶ ಒಂದು 150 ಜನಗಾದರೂ ಒಳಗಡೆ ಬಿಟ್ಟರೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ ಇದೀನಿ ಅಷ್ಟೇ
ಪೊಲೀಸ್ನವ್ರು ಪರ್ಮಿಷನ್ ಇಲ್ಲ ಅಂತ ಹೇಳ್ತಾರೆ ಸ್ಟೇಡಿಯಂನವರು.
ಸರ್. ಮಾಡಿಸ್ಬೇಕು, ಎಲ್ಲ ಮಾಡಿದ್ರೆ ಆಗುತ್ತೆ ಸರ್. ಪ್ರಯೋಜನ ಪರ್ಮಿಷನ್ ಯಾರೂ ಕೊಡಲ್ಲ ಅಂತ ಇಲ್ಲ, ಮಾಡ್ರೆ ಆಗುತ್ತೆ. ಒಂದು 150 100 ಜನ ಅಷ್ಟೇ ಒಳಗಡೆ ಆದರೂ ಬಿಟ್ಟರೆ ಅವರಾದರೂ ಖುಷಿಯಿಂದ ಮ್ಯಾಚ್ ನೋಡ್ತಾರೆ
ಅಲ್ಲ, ಆ ಪ್ಲೇಯರ್ಸ್ಗಳೇ ಮ್ಯಾಚ್ ನೋಡಲಿಲ್ಲ ಅಂದರೆ ಕ್ರಿಕೆಟರ್ಸ್ ಏನು ಪ್ರಯತ್ನ?
ಸರ್. ಅವರೇ ಬೇಜಾರಾಗ್ಬಿಡ್ತದೆ, ಅವ್ರಿಗೇನೆ ಬೇಜಾರಾಗಿರುತ್ತೆ. ಇಲ್ಲ ಎಲ್ಲರೂ ಕಿರಿಚಿ ಕಿರಿಚಿ 4 ಹೊಡೆದ್ರೆ ಒಂದು ಕಿರಿಸ್ತಾರೆ, ವಿಕೆಟ್ ಬಂದರೆ ಕಿರಿಸ್ತಾರೆ, ಎಲ್ಲರೂ ಕಿರಿಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅವ್ರಿಗೂ. ಬೇಜಾರಿಂದ ಮ್ಯಾಚ್ ಆಡ್ತಾಯಿದ್ದಾರೆ ಪಾಪ ಅವರು.
ಅವಕಾಶ ಮಾಡಿಕೊಡ್ಬೇಕು.
ಅವಕಾಶ ಮಾಡಿಕೊಡ್ರಿ ಸರ್ ಅಷ್ಟೇ.
ತುಂಬ ಬೇಜಾರಾಗುತ್ತೆ. ನಾವು ಹೆಬ್ಬಾಳಿಂದ ಬಂದಿರೋದು, ಮ್ಯಾಚ್ ನೋಡೋಣ ಅಂತ ಬಂದಿದ್ದು, ಬೇಜಾರಾಯಿತು. ಎಲ್ಲ ನಿಂತ್ಕೊಂಡು ನೋಡ್ತಾವ್ರೆ. ನಾವು ದೇವದತ್ ಪಡಿಕ್ಕಲ್ ನೋಡೋಣ ಅಂತ ಬಂದಿದ್ದು, ಆಗಲಿಲ್ಲ. ಅವಕಾಶ ಮಾಡಿಕೊಡ್ಬೇಕಿತ್ತು. ಒಂದು 200 ಜನನಾದ್ರು ಬಿಟ್ಟು ಫ್ರೀಯಾಗಿ ನೋಡೋ ಥರ ಮಾಡಿದರೆ ಆಗಿರೋದು, ಖುಷಿಯಾಗೋದು. ಬೇಜಾರಾಗ್ತಾಯಿದೆ.
ಕ್ರಿಕೆಟ್ ಬಗ್ಗೆ ನಿಮ್ಮ ಎಷ್ಟು ಅಭಿಮಾನ ಇದೆ, ಕ್ರೇಜ್ ಇದೆ?
ನಮಗೆ ತುಂಬ ಇದೆ. ನಾವು RCB fan. ನಾವು ಬೆಂಗ್ಳೂರಿಗೆ ಹೋಗಿ ಒಂದು 10,000 5,000 ಕೊಟ್ಟು ನೋಡೋ ಅಂತ ಅವರಲ್ಲ, ಒಂದು 100 500 ಆದರೆ ನೋಡೋಣ ಅಂತ ಬಂದಿದ್ದು, ಆಗಲಿಲ್ಲ, ಬೇಜಾರಾಯಿತು.
ಹೌದು.
ನೋಡೋಣ, ಇನ್ನು ಸರ್ಕಾರದವ್ರು ಎಚ್ಚೆತ್ಕೊಂಡು ಮಾಡಿಕೊಟ್ರೆ ಒಳ್ಳೇದಾಗುತ್ತೆ. ಕ್ರಿಕೆಟ್ ನೋಡೋರ್ಗೂ ಒಳಗೆ ಆಡೋರ್ಗೂ ಬೇಜಾರಾಗುತ್ತೆ. ಒಂದು ಚಿಯರ್ಸ್ ಇರೋಲ್ಲ, ಸಿಕ್ಸು ಫೋರ್ ಹೊಡೆದ್ರೆ ಮುಖ ನೋಡೋರು ಯಾರೂ ಇಲ್ಲ. ಸುಮ್ಮನೆ ಬೇಜಾರಲ್ಲಿ ಆಡ್ಬೋದು. ಅವರು ಅಷ್ಟೇ ಬೇಜಾರಲ್ಲಿ ಆಡ್ತಾ ಇರ್ತಾರೆ, ಆದರೆ ತೋರಿಸ್ಕೊಳ್ಳಲ್ಲ. ನಾವಾದರೆ ಹೇಳ್ಕೊತೀವಿ ಅಷ್ಟೇ. ಹೌದು, ಬರೀ ಅದೊಂದು ನೆಪ ಇಟ್ಕೊಂಡು ಮಾಡೋದು ತಪ್ಪು. ಒಂದು 200 ಜನನ ಬಿಟ್ಟಿದ್ರು ಒಂದು 200 ಜನಕ್ಕೆ ಖುಷಿ ಪಡಿಸ್ಬೋದಿತ್ತು, ಖುಷಿ ಆಗ್ತಿತ್ತು. ಒಂದು 500 ರೂಪಾಯಿ ತಗೊಂಡು ಆಡಿದರು ಮಾಡಿದರು ಒಳ್ಳೇದಾಗಿದ್ದು. ಆದರೆ ನಮ್ಮ ಸರ್ಕಾರದವರು ಏನೂ ಮಾಡೋಕ್ಕಾಗಲ್ಲ.
ಆ ಕ್ರಿಕೆಟ್ ಸಂಸ್ಥೆಯವರ ನಿರ್ಧಾರ ಏನು?
ಹಾಂ
ಫ್ಯಾನ್ಸ್ ಇದ್ರೇ ಕ್ರಿಕೆಟ್, ಇಲ್ಲ ಅವರೇ ಆಡ್ಕೊಂಡ್ರೆ ಏನು ಪ್ರಯೋಜನ?
ಹಾಂ ಹೌದು, ಏನೂ ಪ್ರಯೋಜನ ಇಲ್ಲ. ಫ್ಯಾನ್ಸ್ ಇರಬೇಕು, ಏನು ಹೇಳೋಕ್ಕಾಗಲ್ಲ. ಅವರು ಏನು ಮಾಡ್ತಾರೆ ನಮ್ಗೆ ಗೊತ್ತಾಗಲ್ವಲ್ಲ. ಆದರೆ ಈಗ ಏನು ಕೇಳೋದು ಅಂದರೆ, ಒಂದು 200 ಜನನಾದ್ರು ಬಿಟ್ಟರೆ ಫ್ರೀಯಾಗಿ ನೋಡ್ಬೋದು. ನಾವು ಪ್ಲೇಯರ್ಸ್ನ ನೋಡ್ಬೇಕಂತ ದೂರದಿಂದ ಬಂದಿರ್ತೀವಿ, ಬೇಜಾರಾಗುತ್ತೆ. ಆದರೆ ಕ್ರಿಕೆಟ್ ಅವ್ರು ಇನ್ನು ಮುಂದೆ ಆದರೂ ಒಂದು 200 ಜನ ಇಲ್ಲ 150 ಜನ ಆದರೂ ಸರಿ ಬಿಟ್ಟು, ಹಾಂ, ಎಷ್ಟು ಜನ ಆಗುತ್ತೆ ಅಷ್ಟು ಜನ ಫ್ರೀಯಾಗಿದ್ದರೂ ಪರವಾಗಿಲ್ಲ, ಪೊಲೀಸ್ ಪ್ರೊಟೆಕ್ಷನ್ ಇರುತ್ತೆ, ಮಾಡ್ಬೋದು.
ಎಷ್ಟು ಜನ ಆಗುತ್ತೆ ಅಷ್ಟು ಜನ?
ಒಂದು 50 ಜನ ಬಿಟ್ಟರು ಪರವಾಗಿಲ್ಲ, ಖುಷಿಯಿಂದ ನೋಡ್ತೀವಿ, ಬೇಜಾರಾಗುತ್ತೆ ಆದರೂ.
ಆ ಕ್ರಿಕೆಟ್ ಸಂಸ್ಥೆಯಲ್ಲಿ ಮನವಿ ಮಾಡ್ಕೋತೀರ?
ಹೌದು, ಖಂಡಿತ. ಒಂದು 150 ಜನಕ್ಕಾದ್ರು ಅವಕಾಶ ಕೊಡಿ ನೋಡೋಕ್ಕೆ. 500 ರೂಪಾಯಿ ಟಿಕೆಟ್ ಆದರೂ ಪರವಾಗಿಲ್ಲ ಬಿಡಿ, ನೋಡಿ ಖುಷಿ ಪಡ್ತೀವಿ. ನಾವು ಬೆಂಗ್ಳೂರಿಗೆ ಹೋಗಿ ನೋಡೋ ಅಂಥವ್ರಲ್ಲ. ಒಂದು 500 ಜನ 500 ರೂಪಾಯಿ ತಗೊಂಡು ಒಂದು 50 ಜನಕ್ಕೆ ಬಿಟ್ಕೊಡಿ ಅಂತ ಕೇಳ್ತೀವಿ ಅಷ್ಟೇ.
ನಿಮ್ಮ ಹೆಸರು?